ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. October ಇಪ್ಪತ್ತೊಂದನೇ ತಾರೀಕು ನೂರ ನಾಲ್ಕನೇ ಬ್ಯಾಚ್ ಇರ್ತಕ್ಕಂಥದ್ದು. ಸೊ ಹಾಗೆ ಕುಟುಂಬ ಸಮೇತರಾಗಿ ಹದಿನೈದು ದಿವಸದ ಕ್ಲಾಸಸ್ ಇರುತ್ತೆ. ನೂರ ನಾಲ್ಕನೇ ಬ್ಯಾಚ್ ನಡೆಸ್ತಾ ಇದ್ದೀವಿ. ನೂರ ಮೂರನೇ ಬ್ಯಾಚ್ ನಡೀತಾ ಇದೆ ಈಗ. ಕಳೆದ ಮೂರು ದಿವಸ ಆಗಿದೆ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಹುತೇಕ ಭಾಳ ಒಂದು ಪರಿಹಾರ ಅಂತ ತಗೊಂಡಾಗ ಮಂತ್ರಕ್ಕೆ ಹೈಯೆಸ್ಟ್ ಪ್ರಾಮುಖ್ಯತೆ. ಜ್ಯೋತಿಷ್ಯದ ಹತ್ರ ಹೋದಾಗ ದಯವಿಟ್ಟು ಯಾರಾದರೂ ಒಂದು ಯಾವ್ದಾದ್ರು ಮಂತ್ರ ಕೊಡಿ, ಹೇಳು ಹೇಳ್ಕೊಳ್ತೀನಿ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಮಾಡಲೇಬೇಕು. ಯಾಕಂದರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಹತ್ರ ಏನಾದ್ರು ವಿಚಾರ ವಿನಿಮಯ ಮಾಡ್ಕೋಬೇಕು ಅಂತಂದರೆ ಮಾತಿನಲ್ಲೇ ಮಾಡ್ಕೋಬೇಕು. ಏನಾರು ಕೇಳಬೇಕು ಅಂತಂದರೆ, ರಿಕ್ವೆಸ್ಟ್ ಮಾಡಬೇಕು ಅಂತಂದರೆ ಅದು ಮಾತಿನಲ್ಲೇ. ಆಟೋ ಮೋ ಆಟೋ ಮೋಡ್ ಅಂತ ಹೇಳ್ತೀವಲ್ಲ, ಆಟೋ ಮೋಡ್ ಇಲ್ಲ. ಸೊ ಆ ಆಟೋ ಮೋಡ್ ಇಲ್ಲದೆ ಇರತಕ್ಕಂಥದ್ದು ಶಬ್ದದ ತರಂಗಗಳಿಂದ ಬರ್ತಕ್ಕಂಥದ್ದು. ಅಂದರೆ ನಮಗೆ ನೀರು ಬೇಕು, ಯಾರನ್ನಾರು ಕೇಳಬೇಕು ಅಂತಂದರೆ ನಮಗೆ ನೀರು ಬೇಕು ಅಂತ ಕೇಳ್ತೀವಿ. ನಮಗೆ ನೀರು ಬೇಕು ಅನ್ನೋದೇ ಮಂತ್ರ. ಹಾಗೆ ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಮೂರು ಪ್ರಮುಖವಾಗಿರ್ತಕ್ಕಂಥ ಮನೆ ಭಾಳ ಸಮಸ್ಯೆಯನ್ನು ತಂದು ಕೊಡ್ತಕ್ಕಂಥ ಮನೆ, ಭಾಳ ಸಮಸ್ಯೆ ತಂದು ಕೊಡ್ತಕ್ಕಂಥ ಮನೆ. ಆ ಮೊದಲನೇ ಮನೆ ಎಂಟನೇ ಮನೆ. ಎಂಟನೇ ಮನೆಯಷ್ಟು ಸಮಸ್ಯೆ ಕೊಡ್ತಕ್ಕಂಥ ಮನೆ ಜೀವನದಲ್ಲಿ ಒಂದು ಪಾತಾಳಕ್ಕೆ ತಳ್ತಕ್ಕಂಥ ಒಂದು ವಿಚಾರ ಮತ್ತೊಂದಿಲ್ಲ. ಜೀವನದಲ್ಲಿ ನೀವೇನಾದರೂ ತುಂಬ ಕಷ್ಟಪಟ್ಟಿದ್ದೀವಿ, ಅಪಮಾನಗಳು ಅವಮಾನಗಳು ಮಾಡ್ಕೊಂಡಿದ್ದೀವಿ, ತುಂಬ ನೋವಲ್ಲಿದ್ವಿ, ಡಿಪ್ರೆಷನಲ್ಲಿದ್ವಿ, ಜಗಳಗಳ ಆಗಿದೆ, ದುಃಖದಲ್ಲಿದ್ವಿ, ಸಫರಿಂಗಲ್ಲಿದ್ವಿ, ಒಂದೇ ಮನೆ, ಎಂಟನೇ ಮನೆ. ಎಂಟನೇ ಮನೆಯಷ್ಟು ಸಮಸ್ಯೆ ಇನ್ನೊಂದು ಯಾವುದೂ ಮನೆ ಇಲ್ಲ. ಅದು ಬಿಟ್ಟರೆ ಇನ್ನು ಎರಡನೇ ಲೆವೆಲಲ್ಲಿ ಹನ್ನೆರಡನೇ ಮನೆ ಬರುತ್ತೆ. ಆದರೆ ಹನ್ನೆರಡನೇ ಮನೆ ಯಾವುದೇ ಕಾರಣಕ್ಕೂ ಪೇಯ್ನ್ ಮತ್ತು ಸಫರಿಂಗ್, ನೋವು ಮತ್ತು ನರಳಾಟ ಕೊಡೋದಿಲ್ಲ. ಎಂಟನೇ ಮನೆ ಥರ ಎಂಟು ನೋವು ಮತ್ತು ನರಳಾಟ, ಮಾನಸಿಕ ಹಿಂಸೆ ಎಂಟನೇ ಮನೆ.
ನಮ್ಮ ಎಲ್ಲ ಕರ್ಮಗಳು ಸ್ಟೋರ್ ಆಗಿರ್ತಕ್ಕಂಥದ್ದೇ ಎಂಟನೇ ಮನೆ. ನಮಗೆ ಕಷ್ಟಗಳು ಬರ್ತಾ ಇದೆ, ಕಷ್ಟಗಳ ಒಂದು ಕೆಪಾಸಿಟಿ ಅಂತ ನಾವೇನು ಕರಿತೀವಿ, ಕಷ್ಟಗಳ ಒಂದು ಸಮೂಹ ಅಂತ ಏನು ಕರಿತೀವಿ, ಕಷ್ಟಗಳು ತುಂಬ ಅತಿಯಾಗಿ ಅನುಭವಿಸ್ತಾನ ಅಥವಾ ಮೈಲ್ಡಾಗಿರುತ್ತಾ ಅಥವಾ ಸುಖವಾಗಿರ್ತಾನೆ, ಎಂಟನೇ ಮನೆ ಹೇಳುತ್ತೆ. ಎಂಟನೇ ಮನೆ ಗ್ರಹ ಮತ್ತು ಅಲ್ಲಿ ಕೂತಿರ್ತಕ್ಕಂಥ ಗ್ರಹಗಳು ಹೇಳುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಹನ್ನೆರಡನೇ ಮನೆ. ಹನ್ನೆರಡನೇ ಮನೆ ಆಲ್ರೆಡಿ ಹೇಳ್ದಂಗೆ ಪೇಯ್ನ್ ಸಫರಿಂಗ್ ಇಲ್ಲ, ಆದರೆ ಲಾಸ್ ತೋರಿಸುತ್ತೆ. ಕಳ್ಕೊಂಡೆ, ಬೇಜಾರು, ಅದರಲ್ಲೂ ಬೇಜಾರು, ಏನೋ ಕಳ್ಕೊಂಡೆ, ಏನೋ ಒಂದು ಪರ್ಸ್ ಕಳ್ಕೊಂಡೆ, ಒಂದು ಉಂಗುರ ಕಳ್ಕೊಂಡೆ, ಒಂದು ಗೋಲ್ಡ್ ರಿಂಗ್ ಕಳ್ಕೊಂಡೆ, ಬಸ್ಸಲ್ಲಿ ದುಡ್ಡು ಕಳ್ಕೊಂಡೆ, ಏನೋ ಒಂದು ಕಳ್ಕೊಳ್ತಕ್ಕಂಥದ್ದು ಹನ್ನೆರಡದು, ಏನೋ ಬಂಡವಾಳ ಹಾಕಿ ಕಳ್ಕೊಂಡೆ. ಇದ್ರದ್ದು ಪೇಯ್ನ್ ಸ್ವಲ್ಪ ಕಮ್ಮಿ, ಸಫರಿಂಗ್ ಸ್ವಲ್ಪ ಕಮ್ಮಿ, ಅಷ್ಟು ಬಾಧೆ ಆಗಲ್ಲ ಹನ್ನೆರಡನೇದು. ನೆಕ್ಸ್ಟ್ ಆರನೇದು ಬರುತ್ತೆ. ಆರನೇದು ಕಾಟ, ಕಾಟಗಳು. ಅನೇಕರು ಇನ್ನೊಬ್ಬರಿಗೆ ಕಾಟ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಆರನೇ ಮನೆ. ಶತ್ರು ಕಾಟ, ಹೆಂಡತಿಯ ಕಾಟ, ಗಂಡನ ಕಾಟ, ಎದುರು ಮನೆಯವ್ರ ಕಾಟ, ಪಕ್ಕದ ಮನೆಯವ್ರ ಕಾಟ, ಅನೇಕ ಈ ಕಾಟಗಳು ಬರ್ತಕ್ಕಂಥದ್ದೇ ಆರನೇ ಮನೆ. ಯಾರಿಗಾರು ಒಂದು ತುಂಬ ಕಾಟ ಆಗ್ತಾಯಿದೆ, ಅವ್ರದ್ದು ಗಲಾಟೆ ಇವ್ರದ್ದು ಗಲಾಟೆ, ಹೇಳ್ಕೊಳಕ್ಕಾಗ್ತಾಯಿಲ್ಲ, ಸಮಸ್ಯೆ ಆಗ್ತಾಯಿದೆ ಅಂತ ನಾವು ಏನಾದ್ರು ಅಲ್ಲಿ ನೋಡಿದ್ರೆ ಅಲ್ಲಿ ಆರನೇ ಮನೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಎಂಟು ಹನ್ನೆರಡು ಆರು ದಶಾದಲ್ಲಿ ಈ ಗ್ರಹಗಳೇನಾದರೂ ಆಪ್ರೇಟ್ ಆದರೆ ಆ ದಶ ಯಾವಾಗಲೂ ನಮಗೆ ಸಮಸ್ಯೆ ಕೊಡ್ತಾ ಇರುತ್ತೆ. ಎಂಟನೇ ಮನೆ ದೀರ್ಘಕಾಲದ ಅನಾರೋಗ್ಯ ಕೊಡುತ್ತೆ, ಹನ್ನೆರಡನೇ ಮನೆ ಹಾಸ್ಪಿಟಲೈಸೇಷನ್ ಕೊಡುತ್ತೆ, ಆರನೇದು ಏನಾದ್ರು ಒಂದು ಬಾಧೆ ಬಾಧೆ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಈ ಮೂರು ಮನೆಗಳು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರು ಅವರು ಎಂಥ ಎತ್ತರದಲ್ಲಿದ್ದರೂ ಕೂಡ, ಎಂಥ ಲೆವೆಲ್ಲಿದ್ದರೂ ಕೂಡ ಸಮಸ್ಯೆ ತಪ್ಪಿದ್ದಲ್ಲ. ಆ ಸಮಸ್ಯೆ ದಶಾಭುಕ್ತಿಯ ಮೂಲಕ ಅನುಭವಿಸ್ತೀವಿ. ಕಾಂಪೌಂಡ್ರ್ ಹೇಳ್ದಂಗೆ ಎಂಟನೇ ಮನೇಲಿ ರಾಹು ಕೂತಿದ್ದಾನೆ, ಶನಿ ಕೂತಿದ್ದಾನೆ, ಆರಲ್ಲಿ ಅವನು ಕೂತಿದ್ದಾನೆ, ನಾಲ್ಕಲ್ಲಿ ಇವ್ರು ಕೂತಿದ್ದಾನೆ, ಅದು ಲೆಕ್ಕ ಬರಲ್ಲ. ಸರಿಯಾಗಿರ್ತಕ್ಕಂಥ ಜ್ಯೋತಿಷರು ಆಚೆ ಕಡೆ ಸುಮ್ಮನೆ ಏನೋ ಒಂದು ಸಂಸ್ಕೃತ ಪದ ಯೂಸ್ ಮಾಡ್ಕೊಂಡು ಹೇಳ್ತಾರೆ. ದಶಾಭುಕ್ತಿಲಿ ಬರ್ತಕ್ಕಂಥ ಮನೆಗಳೇ ಆಧಾರದ ಮೇಲೇ ಮೊಟ್ಟ ಮೊದಲದಾಗಿ ನಮಗೆ ಸಮಸ್ಯೆ ಸೃಷ್ಟಿಯಾಗೋದು.
ಆ ಎಂಟನೇ ಮನೆ ಒಂಬತ್ತು ಗ್ರಹದಲ್ಲಿ ಯಾವುದು ಬೇಕಾದ್ರೂ ಬರ್ಬೋದು. ಹನ್ನೆರಡನೇ ಮನೆ ಒಂಬತ್ತು ಗ್ರಹದಲ್ಲಿ ಯಾವ್ದಾದ್ರು ತೊಗೊಂಬರ್ಬೋದು. ಆರನೇ ಮನೆ ಒಂಬತ್ತು ಗ್ರಹದಲ್ಲಿ ಯಾವ್ದಾದ್ರು ತೊಗೊಂಬರ್ಬೋದು. ಆದರೆ ಇಲ್ಲೊಂದು ಇಂಪಾರ್ಟೆಂಟ್ ಕ್ಯಾಚ್ ಇದೆ. ಈ ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆ ರಾಹು ಕೇತು ಶನಿಯಷ್ಟು ಸಮಸ್ಯೆ ಕೊಡ್ತಕ್ಕಂಥದ್ದು ಮತ್ತೊಂದಿಲ್ಲ. ಅದೇ ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆ ಒಳ್ಳೆಯ ವಿಚಾರಕ್ಕೂ ಕೊಡ್ತವೆ. ಎಂಟನೇ ಮನೆ ಸರ್ಜನ್ಗೆ surgeon line, auditing line, insurance line, ಆ ಲೈನಲ್ಲಿದ್ದರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಏಳಿಗೆ ಕೊಡುತ್ತೆ, ಸಮಸ್ಯೆಗಳನ್ನು ಕಮ್ಮಿ ಮಾಡುತ್ತೆ. ಹನ್ನೆರಡನೇ ಮನೆ ಇದ್ದರೆ ವಿದೇಶಕ್ಕೆ ಹೋಗ್ತಕ್ಕಂಥ ಒಂದು ವಿಚಾರ. ಹಾಗೆ ಹನ್ನೆರಡನೇ ಮನೆ ಇದ್ದರೆ ಕನ್ಸಲ್ಟೆನ್ಸಿ ಮಾಡ್ತಕ್ಕಂಥದ್ದು, ಹನ್ನೆರಡನೇ ಮನೆ ಹಾಸ್ಪಿಟಲ್ ಮಾಡ್ತಕ್ಕಂಥದ್ದು, ಹನ್ನೆರಡನೇ ಮನೆ ಜ್ಯೋತಿಷ್ಯ ಮಾಡ್ತಕ್ಕಂಥದ್ದು, ಎಲ್ಲ ವಿಚಾರಗಳು ಕೂಡ ಹನ್ನೆರಡನೇ ಮನೆ ಕೊಡುತ್ತೆ. ಒಂಬತ್ತರಲ್ಲಿ ಯಾವುದೇ ಗ್ರಹ ಬಂದರೂ ಕೂಡ ರಾಹು ಕೇತು ಶನಿಯಷ್ಟು ಕೊಡೋರಿಲ್ಲ ಈ ಲೈನಲ್ಲಿ ಬಂದರೆ. ಇನ್ನು ಆರನೇ ಮನೆ ವೃತ್ತಿಯನ್ನು ಭಾಳ ಫಸ್ಟ್ ಕ್ಲಾಸಾಗಿ ಕೊಡುತ್ತೆ. ವೃತ್ತಿ, ಜಾಬ್, ಒಂದು ಜಾಬ್ ಬಿಟ್ಟರೆ ಇನ್ನೊಂದು ಜಾಬ್. ಆರನೇ ಮನೆ ಸ್ವಲ್ಪ ಹೆಚ್ಚಾಗಿದ್ದರೆ ಕತ್ತೆ ದುಡ್ದಂಗೆ ದುಡಿತೀವಿ. ಆರನೇ ಮನೆ ದಶಾದಲ್ಲಿ ಏನಾದ್ರು ಆರು ಅಂತಿದ್ದರೆ ಒಂದಾದ ಮೇಲೆ ಒಂದು ದುಡಿತಾನೆ ಇರಬೇಕು. ಆರನೇ ಮನೆ ಏನಾದ್ರು ನಡೀತಾ ಇತ್ತು ಅಂತಂದರೆ ಸಾಲದಲ್ಲೂ ಇರ್ತಾರೆ, ಅದನ್ನು ತೀರಿಸ್ತಾನೆ ಇರಬೇಕು. ಸಾಲ ಇಲ್ಲ ಅಂದರೂ ಕೂಡ ಏನಾದ್ರು ಮಾಡಬೇಕು ಅಂತ ಹೇಳಿ ದುಡ್ಡು ಅಲ್ಲಿ ಹಾಕ್ತಾರೆ, ಮತ್ತೆ ದುಡ್ಡು ಓಡ್ ಓಡ್ತಾರೆ ದುಡ್ಡು ಮಾಡೋಕ್ಕೆ. ಈ ಮೂರು ಭಾಳ ಪ್ರಮುಖವಾಗಿರ್ತಕ್ಕಂಥ ಮನೆಗಳು ಯಾವ ಯಾವ ಕಾಲಕ್ಕೆ ಬಂದು ನಮಗೆ ವಕ್ರಿಸ್ಕೊಳ್ಳುತ್ತೋ ಅಂತ ನೋಡ್ತಕ್ಕಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಅದನ್ನು ಕಮ್ಮಿ ಮಾಡ್ಕೊಳ್ತಕ್ಕಂಥ ಒಂದು ಪರಿಹಾರ ನಮಗೆ ನೆಮ್ಮದಿಯನ್ನು ತಂದುಕೊಡುತ್ತೆ. ಇಲ್ಲಾಂದರೆ ಸಾಧಾರಣವಾಗಿ ಮನುಷ್ಯ ಎಂಟನೇ ಮನೆ, ಹನ್ನೆರಡನೇ ಮನೆ, ಆರನೇ ಮನೆಯಲ್ಲೇ ಸತ್ತಿರೋದು ಹೆಚ್ಚು. ಬದುಕಿದ್ದು ಸತ್ತಿರೋದು ಹೆಚ್ಚು, ನಿಜವಾಗ್ಲೂ ಸತ್ತಿರೋದು ಹೆಚ್ಚೇ. ಈ ಎಂಟು ಹನ್ನೆರಡು ಆರು ಜೀವನನ ಬೇಡ ಅಂತ ಹೇಳಿ ಒಂದು ಮೂಲೆ ಗುಂಪು ಮಾಡಿಬಿಡುತ್ತೆ. ನೀವೆಷ್ಟೇ ಬಲಿಷ್ಠರಾಗಿರಿ, ದುಡ್ಡಿನ ವಿಚಾರದಲ್ಲಿ ಬಲಿಷ್ಠರಾಗಿರಿ, ಸೌಂದರ್ಯದಲ್ಲಿ ಬಲಿಷ್ಠರಾಗಿರಿ, ಎಜುಕೇಷನಲ್ಲಿ ಬಲಿಷ್ಠರಾಗಿರಿ, ಎಂಥ ಮೇಧಾವಿಗಳಾಗಿರಿ, ಪಂಡಿತರಾಗಿರಿ, ಡಾಕ್ಟರ್ ಆಗಿರಿ, ಏ ಡಾಕ್ಟ್ರೇಟ್ ಆಗಿರಲಿ, ಏನಾರಾಗಿರಲಿ, ಈ ಮೂರು ಮನೆಗಳನ್ನ ಮನೆಗಳು ನಮ್ಮನ್ನು ಬಂದು ಶೇಕ್ ಮಾಡ್ತವೆ. ಯಾರ್ಯಾರು ಜ್ಯೋತಿಷ್ಯ ಶಾಸ್ತ್ರ ಕೇಳಕ್ಕೆ ಹೋಗ್ತಾರೆ, ಸಾಮಾನ್ಯವಾಗಿ ಜ್ಯೋತಿಷ್ಯ ಕಲಿಯಕ್ಕೆ ಬರ್ತಾರೆ ಅಥವಾ ಜ್ಯೋತಿಷ್ಯ ಸೇರಕ್ಕೆ ಬರ್ತಾರೆ, ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟು ಈ ಮೂರು ಮನೆಗಳು ಇನ್ವಾಲ್ವ್ಮೆಂಟ್ ಇದ್ರೇ ಜ್ಯೋತಿಷ್ಯ ಕೇಳಕ್ಕೆ ಬರೋದು. ಹಾಗೆ ಇದೇ ಮೂರು ಮನೆಗಳು ನಿಮ್ಮನ್ನು ಮೋಸ ಮಾಡೋಕ್ಕೂ ತಳ್ತಕ್ಕಂಥ ಮನೆಗಳು. ಯಾಕಂದರೆ ಕಷ್ಟ ಕೊಡ್ತಕ್ಕಂಥ ಮನೆಗಳು. ಜ್ಯೋತಿಷ್ಯ ಅಂತ ಬಂದಿರ್ತೀವಿ, ಅಲ್ಲಿ ಏನಾದ್ರು ನಿಮ್ಗೆ ಗೊತ್ತಿದ್ದರೆ ಅಲ್ಲಿ ನೀವು ಅಷ್ಟು ಕಟ್ಟಿ ಇಷ್ಟು ಕಟ್ಟಿ ನಾಳೆನೇ ಹೊಟ್ಟೋಗುತ್ತೆ ಅಂತ ಹೇಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ನಾವು ಹೋಗ್ತಕ್ಕಂಥದ್ದು ತೋರಿಸುತ್ತೆ. ಇಷ್ಟು ಈ ದುಸ್ಥಾನಗಳ ವಿಚಾರ. ದುಸ್ಥಾನಗಳು ಅಂತ ಕರಿತೀವಿ ಅದನ್ನು. ತ್ರಿಷಡ್ಯಾಸ್ ಅಂತ ಒಂದಿದೆ, ತ್ರಿಷಡ್ಯಾಸ್ ಅಂತ ಬರುತ್ತೆ. ಅಲ್ಲಿ ಮೂರನೇ ಮನೆ ಆ್ಯಡ್ ಆಗುತ್ತೆ ಇದಕ್ಕೆ. ಆ ಮೂರನೇ ಮನೆಯೂ ಕೂಡ ಸಮಸ್ಯೆಯನ್ನು ತಂದು ಕೊಡ್ತಕ್ಕಂಥ ಮನೆ. ಮೂರನೇ ಮನೆ ಸ್ವಲ್ಪ ಪೇಯ್ನ್ ಕೊಡುತ್ತೆ, ಆದರೆ ತುಂಬ ಸ್ಟ್ರಾಂಗ್ ಮಾಡುತ್ತೆ. ಮೂರನೇ ಮನೆ ಭಾಳ ವಿಚಿತ್ರವಾಗಿರ್ತಕ್ಕಂಥದ್ದು. ಇಂಡಿಪೆಂಡೆನ್ಸ್ ಕೊಡುತ್ತೆ ಮೂರನೇ ಮನೆ, ಧೈರ್ಯ ಕೊಡುತ್ತೆ, ಪೇಯ್ನು ಜೊತೆಲಿರುತ್ತೆ, ಈ ಮೂರು ಇರುತ್ತೆ. ಆದರೆ ಮೂರನೇ ಮನೆ ತುಂಬ ಎತ್ತರಕ್ಕೆ ತೊಗೊಂಡು ಹೋಗುತ್ತೆ, ತುಂಬ ಡಿಫ್ರೆಂಟ್. ತ್ರಿಷಡ್ಯಾಸಲ್ಲಿ ಮೂರನೇ ಮನೆ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಈ ಎಂಟು ಹನ್ನೆರಡು ಆರು ಬಿಟ್ಟು. ಸೊ ಈ ಗ್ರಹಗತಿಗಳು ಹೇಗೆ ಒಬ್ಬ ಮನುಷ್ಯನ ಕರ್ಮದ ಆಕಾರದಲ್ಲಿ, ಕರ್ಮದ ಪ್ರಕಾರ ಒಂದು ಆಟಾಡಿಸ್ತಕ್ಕಂಥದ್ದು ನಾವು ನೋಡಿದಾಗ ಅದನ್ನು ಜ್ಯೋತಿಷ್ಯ ಕಲ್ತಾಗಲೇ ಅನುಭವ ಆಗೋದು, ಜ್ಯೋತಿಷ್ಯ ತಿಳ್ಕೊಂಡಾಗಲೇ ಅನುಭವ ಆಗೋದು. ಜನ ಮರಳೋ ಜಾತ್ರೆ ಮರಳೋ ಅಂಥೇಳಿ ನಾವು ಅನೇಕರ ಹತ್ರ ಹೋಗಿ ಬೇಡದೇ ಇರೋದು ಕೇಳಿ ಅಲ್ಲಿ ಕುಜದೋಷ ಅಂತೆ, ರಾಹುದೋಷ ಅಂತೆ, ದೋಷಗಳೇ ಇಲ್ಲದೆ ಇರತಕ್ಕಂಥದ್ದನ್ನು ಹುಟ್ಟಾಕಿ ಹೇಳಿ ಶೇಕಡ ತೊಂಬತ್ತೆಂಟು ಪರ್ಸೆಂಟು ಜನಸಂಖ್ಯೆ ಜ್ಯೋತಿಷ್ಯ ಕಲ್ತಿಲ್ಲ. ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಜನಸಂಖ್ಯೆ, ಎರಡು ಪರ್ಸೆಂಟು ಇಲ್ಲ ನನ್ನ ಪ್ರಕಾರ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ. All over India number of astrologers who have learned astrology is not more than point five percent. ಅದು ಹಿಂದೂ ಧರ್ಮದ ಸ ಇದನ್ನು ತೊಗೊಂಡ್ರೆ ಅದನ್ನು ಕಾ ಜಾಸ್ತಿನೇ ಅದು. ನಂದು ಬಾಲ್ ಪಾಯಿಂಟ್ ಫಿಗರ್ ನಾನು ಕೊಟ್ಟರೆ, ಭಾಳ ಹೈಪಾತಿಕೇಟೆಡ್ ಫಿಗರ್ ಕೊಟ್ಟರೆ ಇದು ಮೋಸ್ಟ್ಲಿ ಎಕ್ಸಾಜರೇಷನ್ ಅನ್ಸುತ್ತೆ ನನ್ನ ಪ್ರಕಾರ. It's a exaggerated numbers, clear exaggerated numbers, even if it is point five. Hindu ಧರ್ಮದಲ್ಲಿ ಹುಟ್ಟಿ ಜ್ಯೋತಿಷ್ಯ ಕಲೀಲೇಬೇಕು, ಅದು ನನ್ನ ಅನುಭವ. ಪೇಯ್ನ್ ಇರುತ್ತೆ ಎಲ್ಲರಿಗೂ. ಪೇಯ್ನು ನೋಡಿ, ಅಲ್ಲಿರೋದನ್ನು ನೋಡಿ ಜ್ಯೋತಿಷ್ಯದಲ್ಲಿ ಒಂದು ಆರು ತಿಂಗಳಿದೆ, ಒಂದು ವರ್ಷ ಇದೆ, ಎರಡು ವರ್ಷ ಇದೆ, ಹತ್ತು ವರ್ಷ ಇದೆ, ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಸುಮ್ಮನಿರೋದೇ ಜ್ಯೋತಿಷ್ಯ. ಕರೆ ತೊಗೊಂಡೋಗೋಣ ಬನ್ನಿ. ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಳಿ.
ನಾನು ಚಿಕ್ಕಮಂಗ್ಳೂರಿಂದ ಮಾತಾಡ್ತಿರೋದು. ಪ್ರಶ್ನಾಶಾಸ್ತ್ರ ಕೇಳಬೇಕಿತ್ತು.
ಹೇಳಿ, one two two forty number ಹೇಳಿ.
ಎಷ್ಟರಿಂದ ಸರ್?
ಒಂದರಿಂದ ಇನ್ನೂರ ನಲವತ್ತೊಂಬತ್ತು.
ಹ್ಞೂ ಇಪ್ಪತ್ನಾಲ್ಕು.
ಏನು ವಿಚಾರಮ್ಮ?
ಮದುವೆ ವಿಚಾರವಾಗಿ ಕೇಳಬೇಕಿತ್ತು ಗುರೂಜಿ. ನಾನು ಸ್ವಲ್ಪ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ.
ಮ್ಯಾರೇಜ್ ನೋಡ್ತೀನಿ ನೋಡ್ತೀನಮ್ಮ. ಮ್ಯಾರೇಜಲ್ಲಿ ಏಳನೇ ಮನೆ ಏನು ಹೇಳುತ್ತೆ ಅಂತ ನೋಡೋಣ ಮೊದಲು. ಏಳನೇ ಮನೇಲಿ ಎಂಟನೇ ಮನೆ ಎಂಟನೇ ಮನೆ ಸ್ವಲ್ಪ ಅಂಡರ್ಗ್ರೌಂಡ್ ಬಂದಿದೆ. ಮದುವೆ ಆಗೇ ಆಗತ್ತೆ ಅನ್ನೋದು ತೋರಿಸ್ತಾ ಇದೆ. ಪಾಯಿಂಟ್ ನಂಬರ್ ಒನ್ನಲ್ಲಿ ಮದುವೆ ಆಗೋದು ಖಂಡಿತ ಇದೆ ಅಂತ ಬರುತ್ತೆ. ಆದರೆ ಅಬ್ಸ್ಟಕಲ್ ಎಂಟನೇ ಮನೆ. ಸೊ ಇಲ್ಲಿ ಎಂಟು ಅಂತ ಬಂದು ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತ ಬಂದಾಗ ಫಿಸಿಕಲ್ ಹ್ಯಾಂಡಿಕ್ಯಾಪೇ ಇನ್ನೊಬ್ಬರು ಏನಾದ್ರು ಸಿಗೋ ಚಾನ್ಸಸ್ ಇದೆಯಾ ಅಂತ ನೋಡಿ. ಅರ್ಥ ಆಗ್ತಾ ಇದೆ ನಾನು ಹೇಳಿದ್ದು?
ಹಾಂ, ಓಕೆ ಗುರೂಜಿ.
ಅವರು ಅವರು ಫಿಸಿಕಲಿ ಚಾಲೆಂಜ್ಡ್, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥದ್ದು ಎಂಟು ಎಂಟು ಫಾಲೋ ಆಗ್ತಾ ಇರೋದ್ರಿಂದ ನನ್ನ ಸಜೆಷನ್ ಟೂ ಸೆವೆನ್ ಜೊತೆ ಏಯ್ಟು ಸಿಗ್ತಕ್ಕಂಥದ್ದು. ಆದರೆ ಮದುವೆ ಯೋಗ ಖಂಡಿತ ಇದೆ ಅಂತ ತೋರಿಸ್ತಾ ಇದೆ. ಈಗ ದಶಾದಲ್ಲಿ ಶನಿ ದಶಾದಲ್ಲಿ ಭುಕ್ತಿ ನೋಡೋಣ. ಭುಕ್ತಿ ಸೇಮ್ ಇದೆ. ಶನಿ ಆದಮೇಲೆ ಬುಧ ಬರ್ತಾನೆ, ಬುಧದಲ್ಲಿ ಗುರು, ಗುರುನಲ್ಲಿ ನೀವು ಟೂ ಸೆವೆನ್ ಏಯ್ಟ್ ಕಾಂಬಿನೇಷನ್ ಇದೆ. ಗುರು ಆದ ನಂತರ ಅಲ್ಲಿ ನಮಗೆ
ಮೊನ್ನೆ ಒಂದು ಪ್ರಪೋಸಲ್ ಬಂದಿತ್ತು ಗುರೂಜಿ, ಅದೇನಾದರೂ ಆಗೋ ಸಾಧ್ಯತೆ ಇದೆಯಾ?
ಅದರಲ್ಲಿ ಏನು ಯಾವ ಥರ ಏನು ಅವರು ನಾರ್ಮಲಾಗಿದ್ದರಾ, ಫಿಸಿಕಲಿ ಚಾಲೆಂಜ್ ಇತ್ತಾ ಹಿಂಗೆ?
ನಾರ್ಮಲ್ ಆಗೇ ಇದ್ರು.
ನಾರ್ಮಲ್. ಯಾವಾಗ ಬಂದಿತ್ತು ಅದು? ಎಷ್ಟು ದಿವಸ ಆಯ್ತು ಬಂದು?
ಟ್ವೆಂಟಿ ಫಿಫ್ತಿಗೆ ಮೊನ್ನೆ ಭಾನುವಾರ, ಮೊನ್ನೆ ಆಗಸ್ಟ್ ಟ್ವೆಂಟಿ ಫಿಫ್ತಿಗೆ ಬಂದದ್ದು.
ಹಾಂ, August twenty fifth.
ಹೌದು ಗುರೂಜಿ.
ಅದಾಗತ್ತಾ ಅಂತ ಅದು ಸಪ್ರೇಟ್ ಆಗಿ ನೋಡಬೇಕು. ಎರಡು ಸಾವಿರದ ಇಪ್ಪತ್ತೈದು ಮೇಯಿಂದ ಅಕ್ಟೋಬರ್ಗೆ ಮದುವೆ ತೋರಿಸ್ತಾ ಇದೆ ನಿಮ್ಮದು. ಮುಂದಿನ ವರ್ಷ ಮೇಯಿಂದ ಅಕ್ಟೋಬರ್. ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ಕಾರ. ಅದೇ ಮಗನ್ಗೆ ಬಗ್ಗೆ ಕೇಳಬೇಕಾಗಿತ್ತು, ಜೀವನದ ಬಗ್ಗೆ, ಮದುವೆದು.
ಮದುವೆ ಜೀವನ, ಮದುವೆ ಆಗಿದ್ದಾರಾ?
ಹಾಂ, ಆಗಿದೆ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ, ಯಾಕಂದರೆ ಗಂಡು ಹೆಣ್ಣು ಎರಡನ್ನೂ ನಾವು ಹಾಕ್ಕೊಂಡು ವಿಶ್ಲೇಷಣೆ ಮಾಡೋಕ್ಕೆ ಟೈಮ್ ಆಗುತ್ತೆ. ಪ್ರಶ್ನಾಶಾಸ್ತ್ರ ಇಂಪಿಡೆಂಟ್ ಹೇಳುತ್ತೆ.
ಆಯಿತು ಗುರೂಜಿ.
ಒಂದರಿಂದ ಇನ್ನೂರ ನಲವತ್ತೊಂದು ಒಂದು ಸಂಖ್ಯೆ ಹೇಳಿ.
ಅದೇ ಆರು ಆರು ಆರು.
ಆರು. ಯಾವ ಊರು ನಿಮ್ಮದು?
ಬೆಂಗಳೂರೇ.
ಬೆಂಗಳೂರೇ. ಯಾರು ಏನಾಗಬೇಕಿವರು?
ಮಗ.
ಮಗ. ಮಗನ ವೈವಾಹಿಕ ಜೀವನ ಏಳನೇ ಮನೆ. ವೈವಾಹಿಕ ಜೀವನ ಯಾವಾಗ ಫ್ರೂಟಲ್ಲಿ ರೆಟ್ರೋಗ್ರೇಡ್ ಬರುತ್ತೆ, ಮದುವೆ ಉಳಿಯುತ್ತೆ, ಆದರೆ ಸುಖ ಇರಲ್ಲ. ಅರ್ಥ ಆಯ್ತಾ? ಸುಖ ಇರಲ್ಲ. ಯಾವುದರಿಂದ ಸಮಸ್ಯೆ?
ಹಾಂ.
ಕುಟುಂಬದಿಂದ ಸಮಸ್ಯೆ. ಅರ್ಥ ಆಯ್ತಾ?
ಅಲ್ಲ, ಮದುವೆ ಆಗಿ ಹನ್ನೆರಡೇ ದಿವಸ ಇದ್ಬಿಟ್ಟು ಹೋಗ್ಬಿಟ್ಟು ಇಲ್ದಿರೋ ಕೇಸುಗಳೆಲ್ಲ ಹಾಕ್ಬಿಟ್ಟಿದ್ದಾಳೆ, ಇಲ್ಲಿ ಕೋರ್ಟಲ್ಲಿ ನಡೀತಾ ಇದೆ.
ಕುಟುಂಬದಿಂದ. ನಾನು ಅದನ್ನು ಹೇಳೋಕ್ಕೆ ಬಿಡ್ತಾ ಇಲ್ವಲ್ಲ ನೀವು.
ಹಾಂ, ಹೇಳಿ ಹೇಳಿ ಹೇಳಿ.
ನೀವೇ ಜ್ಯೋತಿಷ್ಯರಾಗ್ಬಿಟ್ರೆ ನಾನೇನು ಕೆಲಸ ನನಗೇನು?
ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ.
ಹಾಂ, ಇಲ್ಲಿ ನಾಲ್ಕನೇ ಮನೆ ಅಂತ ಬಂದಿದೆ.
ಹಾಂ
ಅವರ ತಾಯಿಯ ಇನ್ಫ್ಲೂಯೆನ್ಸ್ ಇರುತ್ತೆ, ಯಾರ್ದಾದ್ರು ತಾಯಿ ಇನ್ಫ್ಲೂಯೆನ್ಸ್ ಇರುತ್ತೆ. ನಾಲ್ಕು ಅಂದರೆ ಅಲ್ಲಿಂದ ಹನ್ನೊಂದು, ಅಲ್ಲಿಂದ ಐದು.
ಹಾಂ.
ಇದರಲ್ಲಿ ಇಬ್ಬರ ನಡುವೆನೂ ಪ್ರೀತಿ ಇದ್ದೇ ಇದೆ. ಇಬ್ಬರ ನಡುವೆ ಪ್ರೀತಿ ಅಪಾರವಾಗಿದೆ. ಆದರೆ ಇಲ್ಲಿ ಬಂದಿರತಕ್ಕಂಥ ನಾಲ್ಕನೆಯ ಮನೆ ಲಾಸ್ ಆಫ್ ಲವ್ ಅಂತ ತೋರಿಸುತ್ತೆ, ತಾಯಿ ಅಂತ ತೋರಿಸುತ್ತೆ, ಹಿರಿಯ ಅಂತ ತೋರಿಸುತ್ತೆ, ಯಾವುದೋ ಒಂದು Mother or mother in law involvement ತೋರಿಸುತ್ತೆ. ಯಾವಾಗ ಇಲ್ಲಿ ರೆಟ್ರೋಗ್ರೇಡ್ ಬರುತ್ತೋ ಇದು ಅಷ್ಟು ಸುಲಭವಾಗಿ ಚೇಂಜಸ್ ಆಗೋಕ್ಕೆ ಕಷ್ಟ. ಆದರೂ ಹನ್ನೊಂದು ಬಂದಿರೋದ್ರಿಂದ ನವಂಬರ್ ಆದ ನಂತರ ಸ್ವಲ್ಪ ಅವ್ರಿಗೆ ಸೆಟ್ರೇಟ್ ಆಗುತ್ತೆ. ಡಿವೋರ್ಸ್ ಕಾಂಬಿನೇಷನ್ ತೋರಿಸೋದು ಭಾಳ ದುರ್ಲಭ, ಸ್ವಲ್ಪ ಕಷ್ಟ, ಹೀಗೆ ಇರುತ್ತೆ. ಸ್ವಲ್ಪ ನವಂಬರ್ ಆದಮೇಲೆ ಚೇಂಜಸ್ ಬರುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಹಲೋ.
ಹಾಂ ಹ್ಞೂ ಹೇಳಿ.
ಹಲೋ. ಗುರುಜಿ ನಮಸ್ತೆ ಗುರುಜಿ.
ಹ್ಞೂ ಹೇಳಿ. ನಮಸ್ಕಾರ.
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿ.
ಅದೇ ಗುರುಜಿ, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತಾ ಇದ್ದೀನಿ.
ನಂಬರ್ ಹೇಳಿ. ಒಂದರಿಂದ ಇನ್ನೂರ ನಲವತ್ತೊಂಬತ್ತು.
ಏಯ್ಟೀನ್.
ಹದಿನೆಂಟು. ಏನು ವಿಚಾರ?
ಹಾಂ, ಅದೇ ಗುರುಜಿ, ಈಗ ಎರಡನೇ ವರ್ಷದ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ.
ಓಕೆ.
ಪ್ಲೇಸ್ಮೆಂಟ್ ಆಗುತ್ತಾ ಅಂತ.
ಎರಡನೇ ವರ್ಷ ಅಂದರೆ ಇನ್ನೂ ಫೋರ್ತ್ ಸೆಮಿಸ್ಟರು,
ಹ್ಞೂ ಹ್ಞೂ
ಇನ್ನೂ ಫೋರ್ತ್ ಸೆಮಿ ಇನ್ನೂ ಎರಡು ವರ್ಷ ಇದೆಯಲ್ಲಮ್ಮ.
ಹ್ಞೂ ಗುರುಜಿ, ಇದೆ.
ಏನು ಅರ್ಜೆಂಟು ಅದು? ಏನು ನಾ ಇವತ್ತೇ ಮದುವೆ ಆಗಿ ನಾಳೆ ಮಗು ಆಗುತ್ತಾ ಅಂತ ಕೇಳ್ದಂಗೆ ಆಯ್ತಲ್ಲ ನೀವು. ಹಾಂ, ಇವತ್ತು ಬೆಳಿಗ್ಗೆ ಮದುವೆ ಆಗಿ ನಾಳೆ ಬೆಳಿಗ್ಗೆ ಮಗು ಆಗುತ್ತಾ ಅಂತ ಕೇಳ್ತಿರಲ್ರಿ, ಏನು ರೀ ನೀವು?
ಮದುವೆ ಬಗ್ಗೆ ಕೇಳೋಕ್ಕೆ ಗುರುಜಿ
ಓದಲಿ.
ಇಲ್ಲ.
ಹಾಂ, ಈಗ ಅದನ್ನು ನಾನು ನೋಡ್ಕೊಂಡು ಯಾವಾಗ ಹೋಗೋದು?
ಹಾಂ ಗುರುಜಿ.
ಯಾವಾಗ ಕಸ್ಪಲಲ್ಲಿ ನೋಡಿ ಕೆಲಸ ಸಿಗುತ್ತಾ ಅಂತ ನೋಡ್ಬೇಕಷ್ಟೇ.
ಹ್ಞೂ ಗುರುಜಿ, ಅದಕ್ಕೆ ಫೋನ್ ಮಾಡಿದೆ.
ಇಲ್ಲಿ ಸಿಕ್ಸ್ತ್, ಓ ಅದಕ್ಕೆ ಎರಡು ವರ್ಷದ ಇವಾಗಲೇ ಕೇಳ್ಬಿಟ್ರು. ಹ್ಞೂ, ತಲೆಯಲ್ಲಿರುತ್ತೆ. ನಾಲ್ಕನೇ ಮನೆ, ಹತ್ತನೇ ಮನೆ ನೋಡೋಣ. ಇಲ್ಲಿ ದಶಾಫಲ, ಭುಕ್ತಿಫಲ, ಅಂತರ್ಭುಕ್ತಿಫಲ, ಪ್ರತ್ಯಂತರ ಭುಕ್ತಿಫಲ, ಸೂಕ್ಷ್ಮ ಭುಕ್ತಿಫಲ. Okay, D B P S L ಬೇಡ. ಟೆಂತಲ್ಲಿ ನೋಡೋಣ. ಎರಡರಲ್ಲಿ ಎರಡಿದೆ, ಒಂಬತ್ತಿದೆ, ಹನ್ನೆರಡಿದೆ. ಎರಡು ಒಂಬತ್ತು ಹನ್ನೆರಡು. ಹೈಯರ್ ಸ್ಟಡೀಸ್ ಮಾಡ್ತಾರೆ ಅಂತ ತೋರಿಸ್ತಾ ಇದೆ.
ಹೈಯರ್ ಸ್ಟಡಿ ಮಾಡ್ತಾಳೆ ಅಂತ ತೋರಿಸಿದೆ ಗುರುಜಿ.
ಹೌದು ಹೌದು, ಹೈಯರ್ ಸ್ಟಡೀಸ್ ಮಾಡ್ತಾರೆ ಇಲ್ಲಿ. ಯಾಕಂದರೆ ಎಜುಕೇಷನ್ದು ಈಗ ಪ್ರಶ್ನಾಶಾಸ್ತ್ರದಲ್ಲಿ ನೈನ್ ಅಂತ ಬಂದಿದೆ ಫ್ರೂಟಲ್ಲಿ, ಅದು ಒಂಬತ್ತು ಕೆಲಸ ಅಂತ ಹೋದಾಗ ಇಲ್ಲಿ ಒಂಬತ್ತು ಅಂತ ಬರುತ್ತೆ. ಹೊರದೇಶಕ್ಕೋ ಅಥವಾ ಇಲ್ಲೇ ಇರ್ತಕ್ಕಂಥದ್ದು ಒಂದು ಹೈಯರ್ ಸ್ಟಡೀಸ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದು ಮುಗಿಲಿ, ಆಮೇಲೆ ಮುಂದೆ ನೋಡೋಣ. ಕಲೀರಿ, ಕಲಿಯೋಕ್ಕೆ ಮಾತ್ರ ಆಸಕ್ತಿ ಇಲ್ಲ. ಹಾಂ, ಎರಡು ವರ್ಷದ ಕೇಳ್ತಾರೆ. ಹದಿನೈದು ಸಾವಿರ ಇವ್ರಿಗೆಲ್ಲ ದೊಡ್ಡದು. ಭವಿಷ್ಯ ಬೇಕು, ಕಾಸು ಖರ್ಚಾಗಬಾರ್ದು. ಅಬಾಬಾಬಾಬಾಬಾ, ಎಂಥ ಪಬ್ಲಿಕ್ಕು, ಕಾಸು ಖರ್ಚಾಗಬಾರ್ದು, ಹಂಗೆ ಕಲ್ತ್ಬಿಡ್ಬೇಕು. ಇಂಜಿನಿಯರಿಂಗ್ ಏನು ಫ್ರೀಯಾಗಿ ಹೇಳ್ಕೊಟ್ರು ನಿಮಗೆಲ್ಲ, ಕಲೀರಿ ಬಂದು. ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ ಸ್ವಾ ಗುರೂಜಿಯವರೇ.
ಹ್ಞೂ ಹೇಳಿ.
ನಮ್ಮ ಮಗನ ಬಗ್ಗೆ ಕೇಳಬೇಕು, ಭವಿಷ್ಯದ ಬಗ್ಗೆ.
ಭವಿಷ್ಯ ಎಲ್ಲ ಹೇಳಲ್ಲ, ಒಂದು ಪ್ರಶ್ನೆ ಕೇಳಮ್ಮ. ಭವಿಷ್ಯ ಎಲ್ಲರದ್ದು ಚೆನ್ನಾಗಿರುತ್ತೆ, ಬದುಕಿರೋವರೆಗೂ ಭವಿಷ್ಯ ಚೆನ್ನಾಗಿರುತ್ತೆ. ಆಬ್ವಿಯಸ್ಲಿ ನೀವು ಎಲ್ಲಿವರೆಗೂ ಬದುಕಿರ್ತೀರ, ನಾನು ಎಲ್ಲಿವರೆಗೂ ಬದುಕಿರ್ತೀನೋ ಅಲ್ಲಿವರೆಗೂ ಚೆನ್ನಾಗಿರುತ್ತೆ. ಒಂದ್ರಲ್ಲಿ ಚೆನ್ನಾಗಿರುತ್ತೆ, ಒಂದ್ರಲ್ಲಿ ಚೆನ್ನಾಗಿರಲ್ಲ. ಅರ್ಥ ಆಯ್ತಾ? ಮದುವೆಲಿ ಚೆನ್ನಾಗಿದ್ದರೆ ಇನ್ನು ದ ದುಡ್ಡಲ್ಲಿ ಚೆನ್ನಾಗಿರಲ್ಲ, ದುಡ್ಡಲ್ಲಿ ಚೆನ್ನಾಗಿದ್ರೆ ಮದುವೆಲಿ ಚೆನ್ನಾಗಿರಲ್ಲ, ಎರಡರಲ್ಲೂ ಚೆನ್ನಾಗಿದ್ರೆ ಆರೋಗ್ಯದಲ್ಲಿ ಚೆನ್ನಾಗಿರಲ್ಲ, ಯಾವುದೋ ಒಂದು ಚೆನ್ನಾಗಿರಲ್ಲ.
ಹೌದು, ಅದು ಅವನದು ಕೆಲಸದ್ದು ಏನಿಲ್ಲ, ಅದೇ ಮದುವೆನೂ ಒಂದು ಮಾಡಬೇಕು ಅದು.
ಈಗೇನು ಜಾತಕ ಹಾಕೋಣ ಅಥವಾ ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ?
ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ ಅದು ನನ್ನ ಹತ್ರ ಒಂದು ಡೇಟ್ ಆಫ್ ಬರ್ತ್ ಏನಿಲ್ಲ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಡೇಟ್ ಆಫ್ ಬರ್ತ್ ಹೇಳಿ. ಇದು ಯಾವುದು ಪ್ರಶ್ನಾಶಾಸ್ತ್ರ ನಂಬರ್ ಹೇಳಿ ಹಂಗಾರೆ. ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಹೇಳಿ.
ನಂಬರು ಯಾವ ಥರ ಸರ್ ಗುರುಜಿ? ಒಂಬತ್ತು ಗುರುಜಿ.
ಜಾಬ್ ನೋಡ್ಲಾ, ಮ್ಯಾರೇಜ್ ನೋಡ್ಲಾ?
ಸರ್ ಮ್ಯಾರೇಜ್ ನೋಡಿ.
ಓ, ಕೆಲಸ ಇಲ್ಲದಾದ್ರೂ ಫಸ್ಟ್ ಮದುವೆ ಮಾಡೋಣ.
ಆಯ್ತು, ಕೆಲ್ಸದ್ದೇ ಹೇಳಿ ಗುರುಜಿ ಅವರೇ.
ಆ ನೀನಂಥವ್ರು ಇದ್ದರೆ ಯಾವ್ದು ನೋಡ್ಬೇಕು ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಎರಡನೇ ಮನೆ ಎರಡನೇ ಮನೆ ಬಂದಿದೆ ಒಂಬತ್ತು ಹನ್ನೆರಡು. ಓದಿರೋದೇನು ಅಂತ ಹೇಳಿ ಸಜೆಷನ್ ಮಾಡ್ತೀನಿ.
ಅವರು ಬಿ ಎಸ್ ಸಿ ಓದಿದಾನೆ, ಕಮ್ಮ ಇನ್ಕಂಪ್ಲೀಟ್ ಆಗಿದೆ.
ಓಕೆ, ಬಿ ಎಸ್ ಸಿ ಓದಿದ್ದಾನೆ. ನನ್ನ ಪ್ರಕಾರ ಎರಡನೇ ಮನೆ ಒಂಬತ್ತನೇ ಮನೆ ಏಳನೇ ಮನೆ ಬಂದಿದ್ರೆ ಚೆನ್ನಾಗಿರೋದು. ಒಂದು ಸಣ್ಣದಾಗಿ ಏನಾದರೂ ಒಂದು ಹೋಟ್ಲ್ ಇಟ್ಕೊಳ್ಳೋಕೆ ಹೇಳಿ, ಆಯಿತಾ?
ಸ್ವಾಮಿ.
ತಿನ್ನೋ ತಿನ್ನೋ ಐಟಮ್ಮು ಜಾಯಿಂಟ್, ಸಣ್ಣ ಜಾಯಿಂಟು ಏನೋ ಇರ್ತಾವಲ್ಲ, ಮಸಾಲೆ ಪುರಿ, ಪಾನಿಪುರಿ ಅದೆಲ್ಲ ತಿನ್ನುವಂಥದ್ದು ಐಟಮ್ಸು.
ಹಾ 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 ಹಾ.
ಸ್ವಲ್ಪ ಸಣ್ಣ ಜಾಯಿಂಟು, ಹೋಟ್ಲು, ಏನೋ ಕೆಫೆ ಅಂತ ಈಗೆಲ್ಲ ಸ್ವಲ್ಪ ಲೇಟೆಸ್ಟಾಗಿ ಹೇಳ್ತಾರಲ್ಲ, ಕೆಫೆ ಕೆಫೆ ಓಪನ್ ಮಾಡ್ತೀನಿ. ಕೆಫೆ ಓಪನ್ ಮಾಡೋಕ್ಕೆ ಹೇಳಿ. ಇದರಲ್ಲೇ ಎರಡನ್ನೂ ನೋಡ್ಬೋದು. ವೈವಾಹಿಕ ಜೀವನವೂ ಆಗುತ್ತೆ. ಇಬ್ಬರು ಜೊತೆ ಜೊತೆಯಲ್ಲಿ ಒಬ್ಬರು ಕಾಫಿ ಮಾಡ್ತಾರೆ, ಒಬ್ಬರು ಟೀ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟು ಬೇಗ ಮದುವೆ ಮಾಡಿ ಇಬ್ಬರು ಬಿಸ್ನೆಸ್ಗೆ ಹಾಕಿಸ್ಬಿಡಿ, ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ. ನಮಸ್ತೆ,
ಹಲೋ, ನಮಸ್ತೆ ಗುರುಜಿ.
ಹೇಳಿ.
ಹಲೋ, ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹ್ಞೂ ಹೇಳಿ.
ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು.
ಹದಿನೈದು ಎರಡು ಎರಡು ಸಾವಿರದ
ಇಪ್ಪತ್ನಾಲ್ಕು.
ನೀವು ಹುಟ್ಟಿದ್ದ?
ಮಗುದು.
ಹಾಂ ಹೇಳಿ. ಟೈಮ್,
ಬೆಳಗ್ಗೆ ಏಳು ಹನ್ನೆರಡು.
ಊರು?
ಚಿಕ್ಕಮಗಳೂರು. ಗುರುಜಿ, ಇದು ಹನ್ನೆರಡನೇ ಮನೇಲಿ ಎಲ್ಲ ಗ್ರಹ ಇದೆ, ಸ್ವಲ್ಪ ತೊಂದರೆ ಎಲ್ಲ ಅಂತ ಹೇಳಿದ್ರು.
ಹೌದೌದು ಹೇಳ್ತಾರೆ, ಕಾಂಪೌಂಡ್ರೆಲ್ಲ ಹೇಳ್ತಾರೆ. ಅವ್ರು ನಕ್ಷತ್ರ ಕಲ್ತವ್ರ ಕೇಳಿ. ಹ್ಞೂ ಹನ್ನೆರಡನೇ ಮನೇಲಿ ಇದ್ದರೆ ಏನಾಗುತ್ತೆ? ಹ್ಞೂ ಆಯ್ತು, ನನಗೆ ಹೇಳ್ಕೊಡಿ.
ಅಂದರೆ
ನನಗೆ ಜ್ಯೋತಿಷ್ಯ ಬರಲ್ಲ ಸರ್, ನನಗೆ ನಾನು ಜ್ಯೋತಿಷ್ಯ ಕಲಿತೇ ಇಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್.
ಕಷ್ಟ, ವಿದ್ಯಾಭ್ಯಾಸ ಎಲ್ಲ ಅಂತ ಹೇಳಿದ್ರು.
ಹೇಳಿ ಸರ್, ಏನಾಗುತ್ತೆ ಹನ್ನೆರಡನೇ ಮನೇಲಿದ್ದರೆ?
ಅಂದರೆ ವಿದ್ಯಾಭ್ಯಾಸ ಎಲ್ಲ ಕಷ್ಟ, ಮುಂದೆ ತೊಂದರೆ ಅಂತ ಹೇಳಿದ್ರು.
ನಿಮ್ಮ ಮಗನಾ ಮಗಳ?
ಮಗ ಮಗ.
ಮಗ. ಕೇತು ದಶ ನಡೀತಾ ಇದೆ. ಕೇತು ಆದಮೇಲೆ ನಿಮಗೆ ಶುಕ್ರನಿಗೆ ಹೋಗುತ್ತೆ. ಶುಕ್ರ ಇಪ್ಪತ್ತು ವರ್ಷ ಇರ್ತಾನೆ, ಇಪ್ಪತ್ತು ವರ್ಷ. ಸದ್ಯಕ್ಕೆ ಕೇತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಮುಗಿದೋಗುತ್ತೆ. ನಾಳೆ ನೆಕ್ಸ್ಟ್ ಮಂತ್ ಮುಗಿದೋಗುತ್ತೆ ನಿಮಗೆ. ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಮುಗಿದೋಗುತ್ತೆ. ಈಗ ಸದ್ಯಕ್ಕೆ ಏನಾದ್ರು ಇತ್ತು ಅಂತಂದರೆ ಮಗುಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ, ಶೀತದ ಸಮಸ್ಯೆ, ಇನ್ಫೆಕ್ಷನ್ ಸಮಸ್ಯೆ ಮಾತ್ರ ಇರುತ್ತೆ. ಆದರೆ ಎಂಡಲ್ಲಿ ಸಬ್ಲಾಡಲ್ಲಿ ಟೂ ಲೆವೆನ್ನು ಸೇವ್ ಮಾಡುತ್ತೆ ಯಾವಾಗಲೂ. Taste of it will save though any problem. ಇಲ್ಲಿ ನಮಗೆ ಎಂಟು ಹನ್ನೆರಡು ಬರಬಾರ್ದು, ಅದು important. Let us transfer to Shukra. ಶುಕ್ರನಲ್ಲಿ ಸ್ಟಾರ್ಟಿಂಗಲ್ಲೇ ಹನ್ನೊಂದು ನಾಲ್ಕು ಒಂಬತ್ತಿದೆ, ಚೆನ್ನಾಗಿದೆ. ಎಂಡಿಂಗಲ್ಲಿ ಒಂದು ಹನ್ನೆರಡಿದೆ, ಆರೋಗ್ಯವಾಗಿರ್ತಾರೆ. ಹನ್ನೆರಡು ಏಳು ಎಜುಕೇಷನಲ್ ಡ್ರಾಪ್ ಆಗುತ್ತಷ್ಟೇ, ಬೇರೆ ಏನೂ ಆಗಲ್ಲ. ಆರೋಗ್ಯವಾಗಿರ್ತಾರೆ, ಎಲ್ಲ ಆಗುತ್ತೆ. ಬಟ್ ಇಪ್ಪತ್ತು ವರ್ಷಕ್ಕೆ ಮುಗಿದೋಗುತ್ತೆ. ಅದು ಮುಗಿದೋಗ್ತಾನೆ ನಿಮಗೆ ಹನ್ನೆರಡನೇ ಮನೆ ಎಂಟನೇ ಮನೆ ಜಾಸ್ತಿ ಇರೋದ್ರಿಂದ ಇವರು ಆಡಿಟ್ರು ಡಾಕ್ಟ್ರು ಆಗ್ತಾರೆ. ಆವಾಗ ಒಂದು ಕೈಯಲ್ಲಿ ಕೋಲಿದೆಯೋ ಚಪ್ಪಲಿ ಇದೆಯೋ ತೊಗೊಂಡೋಗಿ ಯಾವನ್ ಹೇಳ್ದೋ ಅವ್ನು ಹೊಡೆದ್ಬಿಟ್ಟು ಬನ್ನಿ, ಅರ್ಥ ಆಯ್ತಾ? ಮುಲ್ಲಾಜಿಲ್ಲದೆ ಹೊಡೆದ್ಬಿಟ್ಟು ಬನ್ನಿ. ಇಂಥ ದರಿದ್ರದವ್ರಿಗೆ ಹೊಡೆದ್ರೆ ಏನು ಪಾಪ ಏನು ಬರಲ್ಲ.
ಅರ್ಥ ಆಯ್ತಾ? ನಿಜವಾಗ್ಲೂ ಅಲ್ಲಿ ಏನಾರು ಇದೆಯಾ ನೋಡೋಣ. ಏನಿಲ್ಲ ಅಲ್ಲಿ, ಏನೂ ಇಲ್ಲ. There is no mixture of eight and twelve. Eight and twelve mixture ಅಕ್ಟೋಬರ್ಗೆ ಮುಗಿದೋಗುತ್ತೆ. ಗಣಪತಿಗೆ ನಮಸ್ಕಾರ ಮಾಡಿಸ್ತಾ ಇರಿ, ಮಗುಗೆ ಅರ್ಚನೆ ಮಾಡಿಸ್ತಾ ಇರಿ, ಒಳ್ಳೇದಾಗಲಿ, ಯಾವುದು ಪ್ರಾಬ್ಲಮ್ ಇಲ್ಲ. ಮುಂದಿನ ದಶಗಳು ನೋಡ್ಕೊಂಡೋದ್ರೆ ಒಳ್ಳೇದು. ಇವ್ರದ್ದೆಲ್ಲ ವಿಜಯ ಮಲ್ಯ ಜಾತಕ ಕೊಡಬೇಕು. ಅವ್ನು ಯಾವನು ಹೇಳ್ದವನು, ಅವ್ನು ಇದಾನಲ್ಲ, ಅವ್ನು ಯಾವನು, ಇವನು ಯಾರ ಹತ್ರ ಹೋದ್ರು ನೀವೆಲ್ಲ ತಲೆ ಇಲ್ಲ, ಥರ್ಡ್ ಕ್ಲಾಸ್ ಚಂದ ಹತ್ರ ಹೋಗ್ತೀರಿ ನೀವೆಲ್ಲ jyothishya ಕೇಳೋಕ್ಕೆ ಎದುರ್ಕೊಂಡು. ಹನ್ನೆರಡನೇ ಮನೇಲಿ ಇದ್ಬಿಟ್ರೆ ಏನಂತೆ, ಯಾವನ ಕಲ್ತವನು ಅವ್ನು jyothishya, ಅವನು ಅವನ ಹೆಸರು ಕೊಡಬೇಕು. ಇನ್ಮೇಲೆ ಯಾವನಾರು ಬೇರೆಯವ್ರು ಹೇಳಿದ್ರೆ ಅವ್ರ ಹೆಸರು, ಯಾವ ಊರು, ನಂಬರ್ ನಾನು ಡಿಸ್ಪ್ಲೇ ಮಾಡಿಲ್ವಾ? ಪಂಡಿತ್ ದಿನೇಶ್ ಗುರೂಜಿ ಇಷ್ಟು ನಂಬರ್ ಹಾಕಿದ್ದೀನಿ, ಹತ್ತು ನಂಬರ್ ಹಾಕಿದ್ದೀನಿ, ಡಿಸ್ಪ್ಲೇ ಮಾಡಿದ್ದೀನಿ, ಅವ್ರದ್ದು ಇಲ್ಲಿ ಡಿಸ್ಪ್ಲೇ ಮಾಡ್ಸೋಣ ಬನ್ನಿ, ಇವ್ರು ಹಿಂಗೆ ಅವ್ರು ಹೇಳೋರೆ ಅಲ್ಲಿ ಹೋಗಿ ಕೇಳ್ಕೊಳ್ರಿ ಅಂತ. ಮುಂದಿನ ಕರೆಗೋಣ. ನಮಸ್ಕಾರ.
ಹಲೋ, ನಮಸ್ಕಾರ ಗುರುಜಿ.
ಹಾಂ, ನೀವು ಯಾವ ಜ್ಯೋತಿಷ ಹತ್ರ ಹೋಗೋದು ಹೇಳಿ ಫಸ್ಟ್.
ಯಾರ ಹತ್ರನೂ ಇಲ್ಲ ಗುರುಜಿ, ನಿಮ್ಮನ್ನೇ ನಂಬೋದು, ನಿಮ್ಮನ್ನೇ ಕೇಳ.
ನನ್ನನ್ನು ನಂಬೇಡ್ರಿ, ನಾನು ನೀವು jyothishya ನಂಬ್ರಿ, ನನ್ನನ್ನು ನಂಬಿದ್ರೆ ಇದಾಗಿ ಪ್ರಾಬ್ಲಮ್ ಆಗ್ಬಿಡ್ತದೆ. ನಾನು ಏನು ಬೇಕಾದ್ರೂ ಹೇಳ್ಬೋದು, jyothishya ಪ್ರಕಾರ ಹೇಳ್ತೀನಿ. ಹೇಳಿ, ಏನು ಕೇಳಬೇಕು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಹ್ಞೂ, ಜಾತಕ ಇದೆಯಾ?
ಅಲ್ಲ, ಪ್ರಶ್ನೆಶಾಸ್ತ್ರ.
ಪ್ರಶ್ನಾಶಾಸ್ತ್ರ. ಹಾಂ, ನಂಬರ್ ಹೇಳಿ ಬೇಗ.
ಇಪ್ಪತ್ತೊಂದು ನಂಬರು.
ಹಾಂ, ನಂಬರ್ ಹೇಳಿ.
P G NEET NEET exam ಬರ್ದಿದ್ದ, ರಿಸಲ್ಟ್ ಬಂತು.
ಹ್ಞೂ ಹ್ಞೂ
ಅದರಲ್ಲಿ ಜನರಲ್ ಮೆಡಿಸಿನ್ಗೆ ಕಿಮ್ಸಿಗೆ ಸೀಟ್ ಸಿಗುತ್ತಾ ಅಂತ ಕೇಳಬೇಕಿತ್ತು ಗುರುಜಿ.
ನಾಲ್ಕು ಮೂರು ಒಂದು ನಾಲ್ಕು ಒಂಚೂರು ನಾಲ್ಕು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಮೂರು ಆರು ದುಡ್ಡಿನ ವಿಚಾರ ಒಂಚೂರು ಜಾಸ್ತಿ ಸಿಗುತ್ತೆ, ಜಾಸ್ತಿ ಕೊಡ್ಬೇಕು ದುಡ್ಡು ಅಷ್ಟೇ, ಗ್ಯಾರಂಟಿ ಸಿಗುತ್ತೆ.
ಹೌದಾ?
ಹತ್ತನೇ ಮನೆ ನಾಲ್ಕು ತೋರಿಸುತ್ತೆ, ಎಜುಕೇಷನಿಂದ ಬರ್ತಕ್ಕಂಥದ್ದು. ಇನ್ಸ್ಟಿಟ್ಯೂಷನ್ ಅಂತ ನೀವು ಕೇಳಿರೋದ್ರಿಂದ ಹತ್ತನೇ ನೋಡಬೇಕಾಗುತ್ತೆ, ಸಕ್ಸಸ್ ಆಗೇ ಆಗುತ್ತೆ. ಮೂರು ಆರು ಸ್ವಲ್ಪ ದುಡ್ಡಿನ ವಿಚಾರ, ಮಾತುಕತೆ ಮತ್ತು ಒಂದು ಸ್ವಲ್ಪ ದುಡ್ಡು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಒಳ್ಳೆಯದಾಗಲಿ. ಸೊ ಪ್ರೋಗ್ರಾಮ್ ಮುಗಿಸ್ತಕ್ಕಂಥ ಸಮಯ ಆಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.